ಒಂದು ವಿಧಾನಸೌಧದಲ್ಲಿ ಒಂದು ಘಟನೆ ನಡೆದಿದೆ. ಆ ಘಟನೆ ಎಷ್ಟು ಸತ್ಯ ಇದೆ ಅದು ತನಿಖೆದು ಒಂದು ವಿಷಯ ಇದೆ. ಬಟ್ ನಮ್ಮ ರಾಜ್ಯದ ಒಂದು TV anchors, TV media ಒಂದು ಇಶ್ಯೂ ಏನು ಕ್ರಿಯೇಟ್ ಮಾಡಿದೆ, ಅದು ನಮ್ಮ ಮುಸ್ಲಿಮರಿಗೆ ಒಂದು ಕಲಂಕಿತ ಮಾಡ್ಬೇಕಂತ ಹೇಳಿ ಒಂದು ಏನು ಉದ್ದೇಶಪೂರ್ವಕ ಯಾರು ಮಾಡ್ತಾ ಇದ್ದಾರೆ, ಅದು ಆ ಸತ್ಯವನ್ನು ಮುಂದೆ ಬಂದಾಗ ಅದು ಕ್ಲಾರಿಫಿಕೇಷನ್ ಕೊಡಬೇಕು ಅವರು. ಒಂದನೇದು. ಎರಡನೇದು, ಈ ಎಲ್ಲ ಘಟನೆ ಬಗ್ಗೆ ಮೊನ್ನೆ ಒಂದು ದಿವಸ ಮುಂಚೆ ನಮ್ಮ ನಗರ ಶಾಸಕರು MLA Basanagouda Patil Yatnal ಅವರು ಒಂದು ಸೆಷನ್ ಆವರದಲ್ಲಿ ಒಂದು ಕ್ವಶನ್ ರೈಸ್ ಮಾಡಿರ್ತಾರೆ. ಇಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಿದ್ದ ತಕ್ಷಣ ಇವರು ಬೆಲ್ಗಾಮ್ದಲ್ಲಿ ಮುಸಲ್ರು ಸ್ಪೆಷಲಿ ಮುಸ್ಲಿಮ್ಸ್ ಏನು ಸ್ಲೋಗನ್ಸ್ ಮಾಡಿದರು ಆಸಿಫ್ ಸೇಠ್ ಸೆಲೆಬ್ರೇಷನ್, ವಿಕ್ಟ್ರಿ ಸೆಲೆಬ್ರೇಷನ್ದಲ್ಲಿ, ಮತ್ತು ಪಾಕಿಸ್ತಾನ ಧ್ವಜ ಹಾರಿಸಿದ್ದಾರೆ ಮೈಸೂರಲ್ಲಿ. ನಾಲ್ಕೈದು ಪಾಯಿಂಟ್ಸ್ ರಿಲೇಟೆಡ್ ಟು ಪಾಕಿಸ್ತಾನ ಅವರು ಕ್ವಶನ್ ರೈಸ್ ಮಾಡಿರ್ತಾರೆ. ವೆರಿ ನೆಕ್ಸ್ಟ್ ಡೇ ಇದ್ದೇ ಪಾಕಿಸ್ತಾನ್ ಸ್ಲೋಗನ್ಸ್ ರೈಸ್ ಆಗಿದ್ದು ಒಂದು ಸಂಶಯ, ಒಂದು ಮೋಚ್ ವಿಡಿಯೋ ಬಂದಿರಬಹುದು ಅಥವಾ ಪಾಕಿಸ್ತಾನ ಪರವಾಗಿ ಯಾರೂ ಸ್ಲೋಗನ್ ಮಾಡಿರಬಹುದು. ಇದು ಪ್ರೋವಕ್ ಯಾರು ಮಾಡಿದ್ದಾರೆ? ಈ ಒಂದು ತನಿಖೆ ವಿಷಯ ನನ್ನ ಪ್ರಕಾರ ಇದೆ. ಯಾಕಂದರೆ ಇದು ಹೇಳಿದ ತಕ್ಷಣ ವೆರಿ ನೆಕ್ಸ್ಟ್ ಡೇ ಇದು ಘಟನೆ ಆಗ್ತದೆ ಅಂದರೆ ಯಾರು ಕೂಡಿ ಈ ಒಂದು ಘಟನೆ ಆಚರಿಸಬಹುದು ಅಂತ ಹೇಳಿ ಒಂದು ಸಂಶಯ ಬರ್ತಾ ಇದೆ. MB Patil ಸಾಹೇಬರು ಇವತ್ತು ಅವರು ಬಹಳ ಪಾಕಿಸ್ತಾನ ಪರವಾಗಿ ಏನು ಮುಸಲ್ರ ಮೇಲೆ ಒಂದು ಎಲಿಗೇಷನ್ ಮಾಡ್ತಾಯಿದ್ರು, ಡಿಫೆಂಡ್ ಮಾಡಿದರು. MB Patil ಸಾಹೇಬರು ಒಂದು ಒಳ್ಳೆ ಆನ್ಸರ್ ಕೊಟ್ಟಿದ್ರು. ಇಡೀ ರಾಜ್ಯಕ್ಕೆ ಗೊತ್ತಿದೆ ಸಿಂದಗಿಯಲ್ಲಿ ಯಾರು ಪಾಕಿಸ್ತಾನ ಧ್ವಜ ಹಾರಿಸಿದ್ರು. ಆದ್ರೂ ಕೂಡ ನಾನು ಇನ್ನೊಂದು ಪಾಯಿಂಟ್ ಸಾಹೇಬರಿಗೆ ಒಂದು ರಿಮೈಂಡ್ ಮಾಡ್ಬೇಕಂತ ಹೇಳಿ ಇದು ಐತಿ. ಇಲ್ಲಿ ಬಿಜಾಪುರದಾಗೂ ನಾವು ಟಿಪ್ಪು ಸುಲ್ತಾನ್ ಸರ್ಕಲ್ದಲ್ಲಿ ನಾವು ನೋಡಿದ್ದೀವಿ, ಪಾಕಿಸ್ತಾನದು ಧ್ವಜ ಹಾರಿಸಿದವರು ಯಾರು ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಿದೆ. ಇನ್ನೊಂದು ನಮ್ಮ ಮನಗೂಳಿ ಬೇಸ್ ಮೇಲೆ ಒಂದು ಪಾಕಿಸ್ತಾನ ಧ್ವಜ ಹಾರಿಸಿದ್ದು ಯಾರು ಮಾಡಿದ್ದಾರೆ ಎಲ್ಲ ಇಡೀ ಜನರಿಗೆ ಗೊತ್ತಿದೆ. ಅದ್ರ ಕೂಡ ಒಂದು ಇನ್ನೊಂದು ಸ್ಪೆಷಲ್ ಒಂದು ಆ ಘಟನೆಯಲ್ಲಿ ಒಂದು ಇನ್ಸಿಡೆಂಟ್ ರೆಕಾರ್ಡ್ ಆಗಿದೆ. ಇದು ಪಾಕಿಸ್ತಾನ ಧ್ವಜ ಎಲ್ಲಿಂದ ಬಂತು, ಯಾರು ಸುಟ್ಟಿದ್ದು, ಅದು ವಿಡಿಯೋ ಎವಿಡೆನ್ಸ್ನೂ ಇದೆ. ಈ ದೇಶದಲ್ಲಿ ಪಾಕಿಸ್ತಾನ ಧ್ವಜ ಎಲ್ಲಿಂದ ಬಂತು ಇದನ್ನು ತನಿಖೆ ಆಗಬೇಕು. ಯಾಕಂದ್ರೆ ಬಸವನಗೌಡ ಆ ಟೈಮ್ ಭಾಳ ಪ್ರೊಟೆಸ್ಟ್ ಮಾಡಿದರು. ಯಾಕಂದ್ರೆ ಅದು ಪಾಕಿಸ್ತಾನ ಧ್ವಜ ಯಾರು ರೈಸ್ ಮಾಡಿರ್ತಾರಂದರೆ ಪಾಕಿಸ್ತಾನ ಪರವಾಗಿ ಯಾರು ಇದು ಮಾಡಿರ್ತಾರೆ ಅಂತ ಹೇಳಿ ಮುಸಲ್ರಿಗೆ ಟಾರ್ಗೆಟ್ ಮಾಡಿ ಇದು ಮಾಡ್ತಾಯಿದ್ರು. ಅದು ಒಂದು ಆ ವಿಷಯ ಇನ್ನೂವರೆಗೂ ಅದು ಕ್ಲಾರಿಫಿಕೇಷನ್ ಅದರ ಬಗ್ಗೆ ಪೂರ್ತಿ ಮಾಹಿತಿ ಇನ್ನೂ ತನಕ ಬಂದಿಲ್ಲ. ಯಾಕಂದರೆ ಅದು ಟಿಪ್ಪು ಸುಲ್ತಾನ್ ಸರ್ಕಲ್ದಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸಿದ್ದು ಅದು ಮೆನಿ ಮುಸ್ಲಿಮ್ಸ್ ಅದರಲ್ಲಿ ಸಫರ್ ಆಗಿದ್ದಾರೆ. ಸೊ ನಾನು ಇದೇ ಹೇಳ್ತೀನಿ, ನೀವು ರಾಜಕೀಯ ಮಾಡೋದಿತ್ತಂದರೆ ಸ್ಟ್ರೇಟ್ ಡೆವಲಪ್ಮೆಂಟ್ ರಾಜಕೀಯ ಮಾಡ್ಬೋದು. ಯಾವುದು ಪಕ್ಷ ನಿಮ್ಮ ವಿರೋಧ ಏನು ಇದು ಮಾಡಿರ್ತದೆ ಅದು ನಿಮ್ಮ ಕ್ವಶನ್ ಇರ್ಬೋದು, ನೀವು ಅವ್ರು ಕೂಡ ಎಲೆಕ್ಷನ್ ಪಾಯಿಂಟ್ಸ್ ಇರ್ಬೋದು, ಎಲ್ಲ ಮಾಡ್ಬೋದು. But you are specially Basanagouda Patil Yatnal ಅವರೇ, ಬರೇ ಮುಸ್ಲಿಮರಿಗೂ ಬೈಯೋದು, ಮುಸ್ಲಿಮರಿಗೆ ಪಾಯಿಂಟ್ ಮಾಡಿ ಟಾರ್ಗೆಟ್ ಮಾಡಿ, ಮುಸ್ಲಿಮರಿಗೆ ಪಾಕಿಸ್ತಾನ್ ರಿಲೇಟೆಡ್ ಮಾಡಿ ನೀವು ಏನು ಮುಸ್ಲಿಮರಿಗೆ ಬೈಯೋದು, ಮುಸ್ಲಿಮರಿಗೆ ಧಕ್ಕೆ ಮಾಡೋದು ಅಂತ ಏನು ಕೆಲಸ ಮಾಡ್ತಾ ಇದ್ರಿ, ಇದು ಮಾಡಬೇಡಿ. ಯಾಕಂದ್ರೆ ನಿಮ್ಗೆ ಜಾಸ್ತಿ ಪ್ರೀತಿ ಇದೆ ಪಾಕಿಸ್ತಾನದಿಂದ. ನಿಮ್ಮ ಪ್ರಧಾನಮಂತ್ರಿ ಮೋದಿಯವರು ಪಾಕಿಸ್ತಾನ ಹೋಗಿದ್ರು, ಹೋಗಿ ಬಿರಿಯಾನಿ ತಿಂದಿದ್ರು. ನಾವಂತೂ ಹೋಗಿಲ್ಲ. ನಮ್ಮ ಪೂರ್ವಜರು ನಮ್ಮ ಪಾಕಿಸ್ತಾನ ಬಿಟ್ಟು ಹೋಗಿ ನಾವು ಬಂದೀವಿ. ನಮ್ಮ ಮೇಲೆ ಏನು ಪಾಕಿಸ್ತಾನದು ಏನು ಇದು ಇಲ್ಲ. ನಾವು ಒಂದು ಸಲ ಎರಡು ಸಲ ಪಾಕಿಸ್ತಾನ್ಗೆ ಬೈಯೋದು, ಅದಕ್ಕೆ ಧಿಕ್ಕಾರ ಮಾಡ್ಲಾಕ ನಾವು ಪಾಕಿಸ್ತಾನದು ಹೆಸರು ತಗೋತೀವಿ. ನೀವು ಎವ್ರಿ ಡೇ ಪಾಕಿಸ್ತಾನದು ಹೆಸರು ತಗೊಂಡು ನಮ್ಮ ಮೇಲೆ ಏನು ಇದು ಮಾಡ್ಬೇಕಂತ ಹೇಳಿ ಮಾಡ್ತಾ ಇದ್ದೀರಿ, ಇದು ಮಾಡಬೇಡಿ. ಇದು ಒಂದು ನಮ್ಮ ರಾಜ್ಯಕ್ಕೆ, ನಮ್ಮ ಇಡೀ ದೇಶಕ್ಕೆ ಒಂದು ಅವಮಾನ ಮಾಡುವುದು ಒಂದು ಕೆಲಸ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು, ಅವರಿಗೆ ಶಿಕ್ಷೆನೇ ತಕ್ಷಣ ಇದು ಮಾಡಬೇಕು.
ತಮ್ಮ ಹೆಸರು ಹೇಳಿ.
ಅಜೀಮ್ ಇನಾಮದಾರ್. ಅವು ವಿಷಯ ಕ್ಯಾ ಬೋಲ್.